ಕಲೆಕ್ಷನ್ಸ್ ಹೇಳೋದಕ್ಕೂ ಮುಂಚೆ ಆಫರ್ ಹೇಳ್ಬೇಕು ಕಣ್ರಿ. ಆಫರ್ ಅಂದ್ರೆ ನಮ್ಮ Mani Deepa Fashions, Mani Deepa Fashions ಅಂದ್ರೆ ಆಫರ್ ಅನ್ನೋ ರೇಂಜ್ ಅಲ್ಲಿ ನಾವು ನಿಮ್ಗೆ ಇವತ್ತು ಆಫರ್ ಪ್ರೈಸ್ ಅಲ್ಲಿ sarees ನ ಕೊಡ್ತಾ ಇದೀವಿ ಕಣ್ರಿ. ಇವತ್ತು ನಾವು ಕೊಡ್ತಾ ಇರುವಂತ sarees ಎಲ್ಲಾನು ಸಾಫ್ಟ್ ಫ್ಯಾಬ್ರಿಕ್ ಅಲ್ಲಿ ಇರುವಂತ ಶಿಫಾನ್ sarees ಕಣ್ರಿ. ಶಿಫಾನ್ ಫ್ಯಾಬ್ರಿಕ್ ಅಲ್ಲಿ ಇರುವಂತ ಆಕ್ಚುಲಿ ಸೆಮಿ ಮೈಸೂರು ಸಿಲ್ಕ್ sarees ಅಂತಾನೆ ಹೇಳ್ಬೋದು. ತುಂಬಾನೇ ಶಿಫಾನು ಮತ್ತೆ ಸೆಮಿ ಮೈಸೂರು ಸಿಲ್ಕ್ ಮಿಕ್ಸ್ ಅಂತಾನೆ ಹೇಳ್ಬೋದು. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ಸ್, ಎಲ್ಲ ಏಜ್ ಅವರು ವೇರ್ ಮಾಡೋ ಅಂತ sarees ಇದೆಲ್ಲ. ಮತ್ತೆ ಪ್ರೈಸ್ ಎಷ್ಟು ಅಂತ ಅನ್ಕೊಂಡಿದ್ದೀರಾ? Only six ninety nine rupees ಅಷ್ಟೇ ಕಣ್ರಿ. ಇವತ್ತು ನಾವು ತೋರಿಸುವಂತ sarees ನ ನೀವು ಯಾವ್ದಾದ್ರೂ ಪರ್ಚೇಸ್ ಮಾಡಿ, only six ninety nine rupees ಅಷ್ಟೇ ಅಷ್ಟೇ ಅಷ್ಟೇ. ಸೊ ನಮಸ್ತೆ ಕರುನಾಡು, ಎಲ್ರು ಹೇಗಿದ್ದೀರಾ? ನಾನ್ ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ subscribe ಮಾಡ್ಕೊಳ್ಳಿ. ಇನ್ನೂ subscribe ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ subscribe ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೆ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನ್ ಗೊತ್ತಾ? ಕಲೆಕ್ಷನ್ಸ್ ಹೇಳೋದಕ್ಕೂ ಮುಂಚೆ ಆಫರ್ ಹೇಳ್ಬೇಕು ಕಣ್ರಿ. ಆಫರ್ ಅಂದ್ರೆ ನಮ್ಮ Mani Deepa Fashions, Mani Deepa Fashions ಅಂದ್ರೆ ಆಫರ್ ಅನ್ನೋ ರೇಂಜ್ ಅಲ್ಲಿ ನಾವು ನಿಮ್ಗೆ ಇವತ್ತು ಆಫರ್ ಪ್ರೈಸ್ ಅಲ್ಲಿ sarees ನ ಕೊಡ್ತಾ ಇದೀವಿ ಕಣ್ರಿ. ಇವತ್ತು ನಾವು ಕೊಡ್ತಾ ಇರುವಂತ sarees ಎಲ್ಲಾನು ಸಾಫ್ಟ್ ಫ್ಯಾಬ್ರಿಕ್ ಅಲ್ಲಿ ಇರುವಂತ ಶಿಫಾನ್ sarees ಕಣ್ರಿ. ಶಿಫಾನ್ ಫ್ಯಾಬ್ರಿಕ್ ಅಲ್ಲಿ ಇರುವಂತ ಆಕ್ಚುಲಿ ಸೆಮಿ ಮೈಸೂರು ಸಿಲ್ಕ್ sarees ಅಂತಾನೆ ಹೇಳ್ಬೋದು. ತುಂಬಾನೇ ಶಿಫಾನು ಮತ್ತೆ ಸೆಮಿ ಮೈಸೂರು ಸಿಲ್ಕ್ ಮಿಕ್ಸ್ ಅಂತಾನೆ ಹೇಳ್ಬೋದು. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ಸ್, ಎಲ್ಲ ಏಜ್ ಅವರು ವೇರ್ ಮಾಡೋ ಅಂತ sarees ಇದೆಲ್ಲ. ಮತ್ತೆ ಪ್ರೈಸ್ ಎಷ್ಟು ಅಂತ ಅನ್ಕೊಂಡಿದ್ದೀರಾ? Only six ninety nine rupees ಅಷ್ಟೇ ಕಣ್ರಿ. ಇವತ್ತು ನಾವು ತೋರಿಸುವಂತ sarees ನ ನೀವು ಯಾವ್ದಾದ್ರೂ ಪರ್ಚೇಸ್ ಮಾಡಿ, only six ninety nine rupees ಅಷ್ಟೇ ಅಷ್ಟೇ ಅಷ್ಟೇ. ಸೊ ಆದಷ್ಟು ಬೇಗ ಬೇಗ Booking ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನ ಇವತ್ತಿನ ಕಲೆಕ್ಷನ್ಸ್ ನೋಡೋಣ. ಆಕ್ಚುಲಿ ಈಗ ಕ್ರಿಸ್ಮಸ್ ಫೆಸ್ಟಿವಲ್ ಬರ್ತಾ ಇದೆ ಅಲ್ವಾ? ಸೊ ಈ ಕ್ರಿಸ್ಮಸ್ಗೆ ನಮ್ಮ Mani Deepa Fashions ಕಡೆಯಿಂದ ನಾವು ಆಫರ್ನ ಕೊಡ್ತಾ ಇದೀವಿ. ಆ ಆಫರ್ ಏನ್ ಗೊತ್ತಾ? ನೀವು ಆಕ್ಚುಲಿ ಮಿನಿಮಮ್ ಆಕ್ಚುಲಿ ಈಗ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ. ಆ, ನಿಮ್ಗೆ ಇವತ್ತಿಂದ ಟ್ವೆಂಟಿ ಫಿಫ್ತ್ ತನಕ ನಾವು ಈ ಒಂದು ನಿಮ್ಗೆ ಟೈಮ್ ಕೊಟ್ಟಿರ್ತೀವಿ. ನೀವು ಒಂದೇ ದಿನ ಅಂತ ಏನಿಲ್ಲ, ಈ ಟ್ವೆಂಟಿ ಫಿಫ್ತ್ ತನಕ ನೀವು ಇವಾಗ ಫೈವ್ ತೌಸಂಡ್ಗೆ ಮಿನಿಮಮ್ ಫೈ ನೀವು ಫೈವ್ ತೌಸಂಡ್ಗೆ ಪರ್ಚೇಸ್ ಮಾಡಲೇಬೇಕಾಗುತ್ತೆ. ಏನಾದರೂ ಪರ್ಚೇಸ್ ಮಾಡಿದ್ರೆ ನಮ್ಮ Mani Deepa Fashions ಕಡೆಯಿಂದ ನಿಮಗೆ ಸರ್ಪ್ರೈಸ್ ಗಿಫ್ಟ್ ಕೂಡ ಇರುತ್ತೆ ಅಂತ ಹೇಳ್ತಾ, ಆಕ್ಚುಲಿ ನೀವು ಒಂದೇ ದಿನ ಏನು ನೀವು ಫೈವ್ ತೌಸಂಡ್ಗೆ ಪರ್ಚೇಸ್ ಮಾಡಬೇಕು ಅಂತ ಏನಿಲ್ಲ. ಆಕ್ಚುಲಿ ಇವತ್ತಿಂದ ನೀವು ಟ್ವೆಂಟಿ ಫಿಫ್ತ್ ತನಕ ಟೈಮ್ ಇದೆ. ನೀವು ಒಂದು ದಿನ ತೌಸಂಡ್ ರುಪೀಸ್ ಪರ್ಚೇಸ್ ಮಾಡ್ಬೋದು, ಇಲ್ಲ ನೆಕ್ಸ್ಟ್ ಡೇ ಇನ್ನೂ ತೌಸಂಡ್ ರುಪೀಸು ಆ ರೀತಿ, ಇಲ್ಲ ಫೈವ್ ಹಂಡ್ರೆಡ್ ಈ ರೀತಿ ಪರ್ಚೇಸ್ ಮಾಡ್ತಾ ಮಾಡ್ತಾ ಟ್ವೆಂಟಿ ಫಿಫ್ತ್ ತನಕ, ಡಿಸೆಂಬರ್ ಟ್ವೆಂಟಿ ಫಿಫ್ತ್ ತನಕ ನಿಮ್ಮದು ಏನಾದರೂ ಫೈವ್ ತೌಸಂಡ್ ಬಿಲ್ ಅದೇ ನಮ್ಮ Mani Deepa Fashions ಕಡೆಯಿಂದ ನಿಮಗೆ ಸರ್ಪ್ರೈಸ್ ಗಿಫ್ಟ್ನ ನಾವು ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ಸೊ ಈ ಒಂದು ಆಫರ್ನ ಯಾರು ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ, ಮತ್ತೆ ಲಾಸ್ಟ್ ಟೈಮು ಕೂಡ ನಾವು ಈ ಒಂದು ಆಫರ್ನ ಕೊಟ್ಟಿದ್ವಿ. ಆಕ್ಚುಲಿ ನಾವು ಲಾಸ್ಟ್ ಟೈಮ್ ಕೊಟ್ಟಿರೋ ಗಿಫ್ಟೇ ಈ ಟೈಮ್ ಕೊಡೋದಿಲ್ಲ, ಇನ್ನು ಸರ್ಪ್ರೈಸಿಂಗ್ ಆಗಿ ನಾವು ಕೊಡ್ತೀವಿ ಅಂತ ಹೇಳ್ತಾ ಲಾಸ್ಟ್ ಟೈಮು ನಾವು saree ಮತ್ತೆ ಸಿಲ್ವರ್ ಕಾಯಿನ್ ಏನು ಕೊಟ್ಟಿದ್ವಿ, ಮತ್ತೆ ಇಯರಿಂಗ್ ಎಲ್ಲ. ಬಟ್ ಈ ಸರಿ ನಿಜ ನಿಮಗೆ ಒಂದು ಸರ್ಪ್ರೈಸಿಂಗ್ ಆಗಿ ಇರುತ್ತೆ ನಾವು ಕೊಡುವಂತ ಗಿಫ್ಟು. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ನೀವೇನು ಒಂದೇ ದಿನ ಪರ್ಚೇಸ್ ಮಾಡಬೇಕು ಅಂತಾನೂ ಏನಿಲ್ಲ, ನಿಮಗೆ ತುಂಬಾನೇ ಟೈಮ್ ಇದೆ. ಸೊ ನೀವು ಆರಾಮ್ಸೆ ಫೈವ್ ತೌಸಂಡ್ಗೆ ನಮ್ಮ Mani Deepa Fashions ಕಡೆಯಿಂದ ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ನಿಮ್ಗೆಲ್ಲಾನು ಆಫರ್ ಪ್ರೈಸ್ಗೂ ಕೊಟ್ಟು ಮತ್ತೆ ಗಿಫ್ಟ್ ಕೂಡ ಸಿಗ್ತಾ ಇದೆ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಇನ್ನ ಇವತ್ತು ನಾನು ವೇರ್ ಮಾಡಿರುವಂತ saree ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ, ತುಂಬಾನೇ ಚೆನ್ನಾಗಿದೆ ಕಣ್ರಿ. ತುಂಬಾ ಅಂದ್ರೆ ತುಂಬಾ ಬ್ಯೂಟಿಫುಲ್ ಮತ್ತೆ ತುಂಬಾನೇ ಸಾಫ್ಟ್, ವೇರ್ ಮಾಡೋದಕ್ಕೂ ತುಂಬಾನೇ comfortable, most demand and actually ಒಂದು ಯೂನಿಕ್ ಪ್ಯಾಟರ್ನ್ ಅಲ್ಲಿ ಇರುವಂತ sarees ಇದು. ಈ ತರ sarees ತುಂಬಾ ಜನ ಕೇಳ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ನಾವು ಮತ್ತೆ ರೀಸ್ಟಾಕ್ ಮಾಡ್ಸಿದೀವಿ ಕಣ್ರಿ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ಈ ಒಂದು saree ಪಲ್ಲು ನೋಡ್ರಿ, ಈ ಪಲ್ಲು ನೋಡಿದ್ರೆ ನಿಜ ಕಳ್ದೋಗ್ತೀರಾ, ಅಷ್ಟು ಯೂನಿಕ್ ಪ್ಯಾಟರ್ನ್ ಅಲ್ಲಿ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ನಾ ಕಲಂಕಾರಿ ಪ್ರಿಂಟೆಡ್ ಫ್ಲೋರಲ್ ಪ್ಯಾಟರ್ನ್ ಅಲ್ಲಿ ಕಲಂಕಾರಿ ಪ್ರಿಂಟೆಡ್ ಇರುವಂತ saree ಇದು, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈ ಒಂದು ಕಲಂಕಾರಿ ಪ್ರಿಂಟೆಡ್ಗೆ ನೋಡಿ ಈ ರೀತಿ ಆಗಿರುವಂತ ಪಲ್ಲು ಬಂದಿರುವಂತ saree ತುಂಬಾನೇ ಸೂಪರ್ ಡೂಪರ್ ಹಿಟ್ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ಮತ್ತೆ ಫ್ಲೋರಲ್ ಪ್ಯಾಟರ್ನ್ ಅಲ್ಲಿ ಆಕ್ಚುಲಿ ಇದೇ ಕಲರು, ಈ ಒಂದು ಲ್ಯಾವೆಂಡರ್ ಕಲರು ಬ್ಲೌಸ್ ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಈ ಒಂದು saree ಬಾರ್ಡರ್ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿ ಸಿಂಪಲ್ ಸಿಂಪ್ಲಿ ಸೂಪರ್ ಆಗಿದೆ ನೋಡ್ರಿ, ಎಷ್ಟು ಚೆನ್ನಾಗಿದೆ. ಮತ್ತೆ ಈ ಒಂದು saree ವೇರ್ ಮಾಡೋದಕ್ಕೂ ಅಷ್ಟೇ ತುಂಬಾನೇ ಕಂಫರ್ಟಬಲ್ ಇದೆ ಕಣ್ರಿ. ಬೆಳಗ್ಗೆಯಿಂದ ರಾತ್ರಿ ತನಕ ವೇರ್ ಮಾಡಿದ್ರು ನಿಮ್ಗೆ ಯಾವುದೇ ರೀತಿ ಕಷ್ಟ ಅನ್ಸೋದಿಲ್ಲ, ಅಷ್ಟು ಫ್ರೀ ಆಗಿದೆ, ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ನೀವು ಆರಾಮ್ಸೆ ಸಿಂಪಲ್ ಫಂಕ್ಷನ್ಸ್ಗೆಲ್ಲ ಈ ಒಂದು sarees ವೇರ್ ಮಾಡ್ಬೋದು ಅಂತ ಹೇಳ್ತಾ, ಇನ್ನ ಇವ ಪ್ರೈಸ್ ಕೂಡ ನಾನು ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ, only six ninety nine rupees ಅಷ್ಟೇ. ನಿಮ್ಗಂತೂ ತುಂಬಾ ಅಂದ್ರೆ ತುಂಬಾ ವರ್ತ್ ಪ್ರೈಸ್ಗೆ ನಮ್ಮ Mani Deepa Fashions ಕಡೆಯಿಂದ ಆಫರ್ ಪ್ರೈಸಲ್ಲಿ ನಾವು ಕೊಡ್ತಾ ಇದೀವಿ ಅಂತ ಹೇಳ್ತಾ, ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೆಮಿ ಮೈಸೂರು ಸಿಲ್ಕ್ saree ಇದು, ತುಂಬಾನೇ ಚೆನ್ನಾಗಿದೆ. ಆಕ್ಚುಲಿ ಮ್ಯಾಂಗೋ ಡಿಸೈನ್ ಅಲ್ಲಿ ಇರುವಂತ ಬಾರ್ಡರ್ ಅಲ್ಲಿ ಇದೆ, ಮ್ಯಾಂಗೋ ಡಿಸೈನ್ ಬಾರ್ಡರ್ ತುಂಬಾನೇ ಚೆನ್ನಾಗಿದೆ. ಮತ್ತೆ ಫ್ಲೋರಲ್ ಕೂಡ ಇದೆ, ಫ್ಲೋರಲ್ ಅಂಡ್ ಚಿಕ್ಕದಾಗಿ ಮ್ಯಾಂಗೋ ಡಿಸೈನ್ ಕೂಡ ಕೊಟ್ಟಿದ್ದಾರೆ. ಸಿಂಪಲ್ ಆಗಿದೆ ಅಂತಾನೆ ಹೇಳ್ಬೋದು. ಇದು ಆಕ್ಚುಲಿ ಬ್ಲ್ಯಾಕ್ ಅಲ್ಲ, ಇದು ಸ್ನಫ್ ಕಲರು, ಬ್ಲ್ಯಾಕ್ ತರ ಅನ್ಸುತ್ತೆ ಅಷ್ಟೇ, ಬಟ್ ಬ್ಲ್ಯಾಕ್ ಅಲ್ಲ, ತುಂಬಾನೇ ಚೆನ್ನಾಗಿದೆ. ಇದಕ್ಕೆಲ್ಲ ರನ್ನಿಂಗ್ ಬ್ಲೌಸೇ ಬರುತ್ತೆ. ಮತ್ತೆ ಇದಕ್ಕೆಲ್ಲ ಪ್ಯೂರ್ ಮೈಸೂರು ಸಿಲ್ಕಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿ ಪಲ್ಲು ಬರುತ್ತೆ. ನೀವು ನೋಡಿದ್ರೆ ಗೊತ್ತಾಗ್ಬೋದು ನೋಡಿ, ಈ ರೀತಿ ಪಲ್ಲು ಬರುತ್ತೆ ಕಣ್ರಿ. ಇದೇ ರೀತಿ ಈಗ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಇದೆಯೋ ಇದೇ ರೀತಿ ಚಿಟ್ ಪಲ್ಲು ಬರುತ್ತೆ ಈ ಒಂದು ಸ್ಯಾರಿಗೆ. ಮತ್ತೆ ರನ್ನಿಂಗ್ ಬ್ಲೌಸೇ ಬರುತ್ತೆ. ಈ ಒಂದು saree price only six ninety nine rupees ಅಷ್ಟೇ ಕಣ್ರಿ. ಇನ್ನ ನೆಕ್ಸ್ಟ್ ಕಲೆಕ್ಷನ್, ಇನ್ನ ಈ ಒಂದು saree ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಸೇಮ್ ಪೀಸ್, ಯಾವುದೇ ರೀತಿ ಚೇಂಜಸ್ ಇಲ್ಲ. ಈ ಒಂದು saree ಪ್ರೈಸ್ ಕೂಡ just six ninety nine rupees ಅಷ್ಟೇ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ಇದು ಅಷ್ಟೇ ಶಿಫಾನ್ ಸಾಫ್ಟ್ ಫ್ಯಾಬ್ರಿಕ್ ಕಣ್ರಿ, ತುಂಬಾನೇ ಚೆನ್ನಾಗಿದೆ. ಈ ಒಂದು ಸಾಫ್ಟ್ ಫ್ಯಾಬ್ರಿಕ್ಗೆ ಓವರ್ ಆಲ್ saree ಚೆಕ್ಸ್ ಬಂದಿದೆ, ಚೆಕ್ಡ್ ಪ್ಯಾಟರ್ನು, ಮತ್ತೆ ಝರಿ ಬಾರ್ಡರ್ ಕೂಡ ಬಂದಿದೆ. ವೇರ್ ಮಾಡಿದ್ರೆ ನಿಜ ತುಂಬಾನೇ ಗ್ರ್ಯಾಂಡಾಗೂ ಕಾಣಿಸುತ್ತೆ, ಮತ್ತೆ ವೇರ್ ಮಾಡೋದಕ್ಕೂ ತುಂಬಾನೇ ಕಂಫರ್ಟಬಲ್.
ಈ ಒಂದು ಸ್ಯಾರಿಗೂ ಕೂಡ ರನ್ನಿಂಗ್ ಬ್ಲೌಸೇ ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಈ ಒಂದು sarees ನಾನು almost three four times restock ಮಾಡಿಸಿದ್ದೀನಿ. ಮತ್ತೆ ಆಕ್ಚುಲಿ ನನಗೆ ಯಾವ ಕಲರ್ ಸಿಗ್ತಿದ್ಯೋ ಆ ಕಲರ್ಸ್ನ ನಾನು ಮತ್ತೆ ಮತ್ತೆ ರೀಸ್ಟಾಕ್ ಮಾಡಿಸ್ತಾ ಇದ್ದೀನಿ. ಅಷ್ಟು ಹೈ ಡಿಮ್ಯಾಂಡಲ್ಲಿ ನಡೀತಾ ಇದೆ ನಮ್ಮ ಹತ್ರ ಈ ಒಂದು sarees. ತುಂಬಾ ಜನ ಪರ್ಚೇಸ್ ಮಾಡ್ತಿದ್ದಾರೆ. ಸೊ ಈಗ ನನಗೆ ಎಷ್ಟು ಕಲರ್ಸು ಅವ ಸಿಕ್ಕಿದೆಯೋ ಅಷ್ಟು ಕಲರ್ಸಲ್ಲಿ ನಾನು ನಿಮಗೆ ರೀಸ್ಟಾಕ್ ಮಾಡಿಸಿದ್ದೀನಿ. ಇನ್ನು ಈ ಒಂದು saree ಪ್ರೈಸ್ ಕೂಡ ಅಷ್ಟೇ ಕಣ್ರಿ, just six ninety nine rupees ಅಷ್ಟೇ. ಇನ್ನ ನೆಕ್ಸ್ಟ್ ಕಲೆಕ್ಷನ್, ನಾನು ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಈ ಒಂದು saree actually sky blue colour ಅಲ್ಲಿ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ collection. Over all saree checked pattern ಅಲ್ಲಿ ಇದೆ. ಮತ್ತೆ ಈ ಒಂದು ಸ್ಯಾರಿಗೆ ನೋಡಿ ಸೂಪರ್ ಆಗಿರುವಂತ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂತ ಜರಿ ಬಾರ್ಡರ್ ಕೂಡ ಕೊಟ್ಟಿದ್ದಾರೆ. ಮತ್ತೆ ಶಿಫಾನ್ ಫ್ಯಾಬ್ರಿಕ್ ಅಲ್ಲಿ ಇದೆ. ತುಂಬಾನೇ ಚೆನ್ನಾಗಿದೆ ಕಣ್ರಿ. ಇದೆಲ್ಲ ಶಿಫಾನ್ ಫ್ಯಾಬ್ರಿಕ್ ಅಲ್ಲಿ ಇರುವಂತ ಆಕ್ಚುಲಿ ಸೆಮಿ ಮೈಸೂರು ಸಿಲ್ಕ್ ತರಾನೇ ಇರುತ್ತೆ. ಬಟ್ ಇದೆಲ್ಲ ಚಿನಾನ್ ಅಂತಾರಲ್ವಾ, ಚಿನಾನ್ ಫ್ಯಾಬ್ರಿಕ್ ಅಂತ ಅಂದ್ರೆ ಯಾವ ತರ ಇರುತ್ತೆ ಅಂತಂದ್ರೆ, ಈಗ ಒಂದು ಹೊಸದಾಗಿ ನೇಮ್ ಅಂತ ಅನ್ಕೊಂತಾ ಇರ್ಬೋದು. ಚಿನಾನ್ ಫ್ಯಾಬ್ರಿಕ್ ಅಂತ ಅಂದ್ರೆ ಶಿಫಾನ್ ತರಾನೇ ಕಣ್ರಿ, ಸೇಮ್ ಶಿಫಾನ್ ತರಾನೇ ಇರುತ್ತೆ, ಬೇರೆ ಇನ್ಯಾವ್ದು ಇರಲ್ಲ. ತುಂಬಾನೇ ಸಾಫ್ಟ್ ಇರುತ್ತೆ ಈ ಒಂದು saree. ತುಂಬಾನೇ ಚೆನ್ನಾಗಿ ವೇರ್ ಮಾಡಿದ್ರೆ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಕೂಡ. ಆರಾಮ್ಸೆ ಯಾರ ಹೆಲ್ಪು ಬೇಕಿಲ್ಲದೆ ಆರಾಮ್ಸೆ ಫಂಕ್ಷನ್ಸ್ನ ಮುಗಿಸ್ಬಿಡ್ಬೋದು ಈ ಒಂದು ಸ್ಯಾರಿನ ವೇರ್ ಮಾಡಿ. ಈ ಒಂದು ಸ್ಯಾರಿಗೆ ರನ್ನಿಂಗ್ ಬ್ಲೌಸೇ ಬರುತ್ತೆ. ನೀವು ಬೇಕಿದ್ರೆ ಕಾಂಟ್ರಾಸ್ಟ್ ಕೂಡ ಮ್ಯಾಚ್ ಮಾಡ್ಬೋದು. ಇನ್ನ ನೆಕ್ಸ್ಟ್ ಕಲೆಕ್ಷನ್, ಇನ್ನ ಈ ಒಂದು saree ಪರ್ಪಲ್ ಕಲರ್ ಅಲ್ಲಿ ಇದೆ ಕಣ್ರಿ. ಇದು ಕೂಡ ಅಷ್ಟೇ ಶಿಫಾನ್ ಫ್ಯಾಬ್ರಿಕ್ ಅಲ್ಲೇನೆ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈ ಒಂದು saree ಆಕ್ಚುಲಿ ತುಂಬಾನೇ full over all checked pattern ಅಲ್ಲಿ ಇದೆ. ಮತ್ತೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದೆ ಕಣ್ರಿ. ಜರಿ ಕ್ವಾಲಿಟಿ ಎಲ್ಲಾನು ತುಂಬಾನೇ ಬ್ಯೂಟಿಫುಲ್ ಆಗಿದೆ. ವೇರ್ ಮಾಡಿದ್ರೆ ಒಂದು ರಿಚ್ ಲುಕ್ ಕೊಡುತ್ತೆ. ಮತ್ತೆ ಕಂಫರ್ಟಬಲ್ ಕೂಡ ಅಷ್ಟೇ ಕಂಫರ್ಟಬಲ್ ಇರುತ್ತೆ ವೇರ್ ಮಾಡೋದಕ್ಕೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ saree ಅಂತಾನೆ ಹೇಳ್ಬೋದು. ಈ ಸ್ಯಾರಿಗೂ ಅಷ್ಟೇ ರನ್ನಿಂಗ್ ಬ್ಲೌಸಸ್ ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಈ saree ಪ್ರೈಸ್ ಅಷ್ಟೇ ತುಂಬಾನೇ ರೀಸನಬಲ್. ನಾನು ಆಲ್ರೆಡಿ ಹೇಳಿದ್ದೀನಿ, only six ninety nine rupees ಅಷ್ಟೇ. ಇನ್ನ next collection next collection most demand, ಎಲ್ಲರೂ ಫೇವ್ರೇಟ್ ಆಗಿರುವಂತ ರಾಯಲ್ ಬ್ಲೂ ಕಲರ್ ಕಣ್ರಿ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈ ಒಂದು sarees ನಿಜ ನಾವು ರೀಸ್ಟಾಕ್ ಮಾಡಿಸ್ತಾನೆ ಇದೀವಿ. ಈ ಒಂದು sarees ನನಗೆ ಸ್ಟಾಕ್ ಎಷ್ಟು ಸಿಗುತ್ತೋ ಅಷ್ಟು ಕೂಡ ರೀಸ್ಟಾಕ್ ಮಾಡಿಸ್ತಾ ಇದೀವಿ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಮತ್ತೆ ಪ್ರೈಸು ಅಷ್ಟೇ ತುಂಬಾನೇ ರೀಸನಬಲ್ ಆಗಿದೆ. ಇನ್ನ ಇವತ್ತು ನಾವು ತೋರಿಸಿರುವಂತ sarees ಎಲ್ಲ ಒಂದಕ್ಕಿಂತ ಒಂದು ಸೂಪರ್ ಡೂಪರ್ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಸಾಫ್ಟ್ ಆಗಿರುವಂತ ಫ್ಯಾಬ್ರಿಕ್, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ಸ್. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಪ್ರೈಸು ಅಷ್ಟೇ ತುಂಬಾನೇ ರೀಸನಬಲ್ ಪ್ರೈಸ್ಗೆ ಕೊಟ್ಟಿದೀವಿ ಕಣ್ರಿ. ಓನ್ಲಿ ಸಿಕ್ಸ್ ನೈಂಟಿ ನೈನ್ ರುಪೀಸ್ಗೆ ನಾವು ಕೊಟ್ಟಿದ್ದೀವಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ sarees. ಸೊ ಯಾವ್ದು ಆದಷ್ಟು ಬೇಗ Booking ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ ಅಂತ ಹೇಳ್ತಾ, ಇನ್ನ ಇವತ್ತು ನಾವು ತೋರಿಸಿರುವಂತ ಸ್ಯಾರಿಲಿ ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ನಾವು ನಿಮ್ಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇದೆ. ಧೈರ್ಯ Booking ಮಾಡ್ಕೊಳ್ಳಿ. ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಇಲ್ವಲ್ಲ, ಇವ್ರು ಕೊರಿಯರ್ ಕಳಿಸ್ತಾರಾ ಇಲ್ವಾ ಅಂತ ನಿಮಗೆ ಡೌಟೇ ಬೇಡ. ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದು ಅಂತ ಹೇಳ್ತಾ, ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ, ಆಕ್ಚುಲಿ ಹಳೊಬ್ರೆಲ್ಲ Booking ಮಾಡ್ಕೊಂತಾ ಇದಾರೆ, ಈಗ ಹೊಸೊಬ್ರಿಗೆ ಸ್ವಲ್ಪ ಡೌಟ್ ಇದ್ದೇ ಇರುತ್ತೆ ಅಲ್ವಾ, ಇವ್ರು ನಮ್ಗೆ ಕಳಿಸ್ತಾರಾ ಇಲ್ವಾ ಅಂತ. ಸೊ ಅದಕ್ಕೋಸ್ಕರ ನೀವು ಬೇಕಿದ್ರೆ ಗೂಗಲ್ ಅಲ್ಲಿ ಒಂದ್ಸರಿ ನಮ್ಮ Mani Deepa Fashions ಅಂತ ಸರ್ಚ್ ಮಾಡಿ, ನಿಮ್ಗೆ ಗೊತ್ತಾಗತ್ತೆ ನಾವು ಎಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಇದೀವಿ, ನಾವು ಎಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಡೈಲಿ ವಿಡಿಯೋಸ್ನ ಹಾಕ್ತಾ ಇದೀವಿ ಅಂತ. ಮತ್ತೆ ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ರಿವ್ಯೂಸ್ನ ಕೂಡ ಹಾಕ್ತಾ ಇದೀವಿ ಕಣ್ರಿ. ಇನ್ಸ್ಟಾಗ್ರಾಮ್ ಸ್ಟೋರೀಸ್ ಅಲ್ಲಿ ಬೇಕಾದ್ರೆ ಹೋಗಿ ಒಂದ್ಸರಿ ಚೆಕ್ ಮಾಡಿ, ನಿಮ್ಗೆ ಗೊತ್ತಾಗತ್ತೆ. ಆಕ್ಚುಲಿ ನಿಮ್ಗೆ ಹೊಸೊಬ್ರಿಗೋಸ್ಕರ ನಾನು ಹೇಳ್ತಾ ಇರೋದು, ಹಳೊಬ್ರಿಗೆ ಯಾವುದೇ ರೀತಿ ತೊಂದರೆ ಇಲ್ಲ, ಅವ್ರಿಗೆ ಗೊತ್ತಿದೆ ನಮ್ಮ Mani Deepa Fashions ಕಡೆಯಿಂದ ಯಾವುದೇ ರೀತಿ ಮೋಸ ಆಗಲ್ಲ, ಅವರಿಗೆ ಕೇಳಿದಂತ ಪ್ರಾಡಕ್ಟ್ಸ್ ಹೋಗುತ್ತೆ ಅಂತ. ಸೊ ನಾನಿದು ಹೊಸೊಬ್ರಿಗೆ ಹೇಳ್ತಾ ಇರೋದು. ಸೊ ಆದಷ್ಟು ಬೇಗ Booking ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾಕಂದ್ರೆ ಸ್ಟಾಕ್ ಇರೋವಾಗೆ Booking ಮಾಡ್ಕೋಬೇಕು. ಸ್ಟಾಕ್ ಏನಾದ್ರೂ ಖಾಲಿ ಆಗ್ಬಿಟ್ರೆ ಮತ್ತೆ ರೀಸ್ಟಾಕ್ ಮಾಡ್ಸೋದು ಕಷ್ಟ ಆಗುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಇನ್ನ ಎಷ್ಟೊಂದ್ ಜನ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಕೇಳ್ತಾ ಇದ್ದೀರಾ. ಸೊ ಅದಕ್ಕೋಸ್ಕರ ನೀವು ಆರಾಮ್ಸೆ Mani Deepa Fashions ಅಂತ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ನಮ್ದು ಅಡ್ರೆಸ್ ಕೂಡ ನಿಮ್ಗೆ ಶೋ ಆಗುತ್ತೆ. ಸೊ ಆರಾಮ್ಸೆ ಗೂಗಲ್ ಮ್ಯಾಪ್ ಅಲ್ಲಿ ನಮ್ದು ಆಡ್ ಆಗಿದೆ. ನೀವು ಆರಾಮ್ಸೆ ನೀವು ಮೊನ್ನೆ Mani Deepa Fashions ನ ನೀವು ಸರ್ಚ್ ಮಾಡಿದ್ರೆ ನಿಮ್ಗೆ ಸಿಕ್ಕೇ ಸಿಗುತ್ತೆ ಅಡ್ರೆಸ್ಸು ಅಂತ ಹೇಳ್ತಾ, ಇನ್ನು ನಮ್ದು ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಪೇಜಸ್ ಇದೆ. ನೀವೆಲ್ಲ ತುಂಬಾ ಚೆನ್ನಾಗಿ ನಮ್ಗೆ ಯೂಟ್ಯೂಬ್ ಅಲ್ಲಿ ಸಪೋರ್ಟ್ ಮಾಡಿದ್ದೀರಾ. ಇದೇ ರೀತಿ ನಮ್ಗೆ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇನ್ನು ಓಪನಿಂಗ್ ವಿಡಿಯೋ ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ನೀವು ಮಾಡ್ಲೇಬೇಕಾಗುತ್ತೆ. ಯಾಕಂತಂದ್ರೆ ಇನ್ ಕೇಸ್ ಏನಾದ್ರೂ ಡ್ಯಾಮೇಜ್ ಇದ್ರೆ ನಾವು ನೋಡಿನೇ ಕಳಿಸ್ತೀವಿ. ಇನ್ ಕೇಸ್ ಏನಾದ್ರೂ ನಮಗೂ ಗೊತ್ತಿಲ್ಲದೆ ಏನಾದ್ರೂ ಡ್ಯಾಮೇಜ್ ಬಂದಿದ್ರೆ ಓಪನಿಂಗ್ ವಿಡಿಯೋ ಇದ್ರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಇಲ್ಲ. ಸೊ ಅದಕ್ಕೋಸ್ಕರ ಓಪನಿಂಗ್ ವಿಡಿಯೋ ಮಾಡಿ ಅಂತ ಹೇಳ್ತಾ, ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತೆ ಕಲೆಕ್ಷನ್ಸ್ಗಾಗಿ ನಮ್ಮ Mani Deepa Fashions like ಮಾಡಿ, share ಮಾಡಿ, ಕಮೆಂಟ್ ಮಾಡಿ, ಮತ್ತೆ ನಮ್ಮ Mani Deepa Fashions subscribe ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, thank you.